ಬರ್ರಿ ಚಂದ್ರು ಅವ್ರ, ಒಳಗೆ ಬರ್ರಿ. ಬೇಡ ಲೈಲಾ ಅವ್ರ, ಬ್ಯಾಡ್ರಿಪ್ಪ, ನನಗೆ ಫೋನ್ ಬ್ಯಾಡ್ರಿ. ತೋ ಒಳಗಾರ ಬರ್ತೀರ ಈ ಅಂಗಡಿ ಒಳಗರ? ಇಲ್ರಿ ಲೈಲಾ ಅವ್ರ, ಬ್ಯಾಡ್ರಿ. ಚಂದ್ರು ಅವ್ರ ಬರ್ತೀರಾ ಇಲ್ರಿ ಈಗ? ಹಂಗ್ಯಾಕೆ ನಾಚ್ಕೊಳಕತ್ತೀರಿ ನೀವು? ಮುಂದೆ ಮುಂದೆ ಅನ್ನಕ್ಕೇನೆ ಹಿಂದೆ ಇನ್ನೊಂದು ಸ್ವಲ್ಪ ದಿನಕ್ಕೆ ನಾವಿಬ್ರು ಲಗ್ನ ಆಗೋರು. ಹಾಂ, ನೀವು ಯಾಕೆ ನನ್ನ ಕಡೆ ನಾಚ್ಕೊಳಕತ್ತೀರಿ? ಆಮೇಲೆ ಲೈಲಾ ಲೈಲಾ ಅವ್ರ ಅಂತ ಹಿಂಗೆ ಯಾಕೆ ಯಾಕೆ? ಲೈಲಾ ಅಂತಷ್ಟ ಕರೀರಿ ಸಾಕು. <laughs> ಅದು ಒಂದೊಂದು ಮಕ್ಳು ಹಂಗೆ ಬರಂಗಿಲ್ಲ. ಮದುವೆ ಆದ್ಮ್ಯಾಗ ಹೋಗ್ತಾ ಹೋಗ್ತಾ ಆಗ್ಬೋದೇನೋ ಗೊತ್ತಿಲ್ಲ. ಸರಿ ತಗೋರಿ. ಈಗ ಬರ್ರಿ. ಮೊದಲೇ ನಾನೀಗ ಒಂದು ಫೋನ್ ಆರ್ಡರ್ ಮಾಡಿಟ್ಟೇನಿ, ಅದನ್ನು ತಗೊಳ್ಳೋಣ. ಲೈಲಾ ಅವ್ರ, ನನಗೆ ಯಾಕೆ ಮನಸ್ಸ ಬರ್ವಲ್ರಿಪ್ಪ. ಫೋನ್ ಅದು ನಿಮ್ಮ ಕಡೆಯಿಂದ ಇಸ್ಕೊಂಡು ಅದನ್ನು ಉಪಯೋಗಿಸ್ಕೊಳಕ್ಕೆ ನನಗೊಂಥರ ಆಗಕತ್ತೈತ್ರಿ. <laughs> ಚಂದ್ರ ಅವ್ರ, ಈಗಿನ ಕಾಲದಾಗ ಫ್ರೀ ಸಿಕ್ಕ್ರ ಸಾಕು ಜಮಾಯಿಸ್ಬಿಡು ನನ್ನ ಜನ ಅದಾರ. ಅಂತದ್ರಾಗ ನೀವು ನಾನಾಗ್ಲೇ ಖುದ್ದು ಕೊಡಿಸ್ತೇನಂದ್ರೂ ಬ್ಯಾಡ ಅನ್ನಕತ್ತೀರಲ್ರಿಪ್ಪ. ಅಲ್ಲ, ಈಗ ಇಷ್ಟಪಡಕತ್ತಾರ ಲವರ್ಸ್ ಅಂದ್ರನ ಆಲೆ ಗಂಟೆ ಬೀಳ್ತಾರ, ನನಗೆ ಫೋನ್ ಕೊಡ್ಸು, ನನಗೆ ಅದನ್ನ ಕೊಡ್ಸು, ನನಗೆ ಇದನ್ನ ಕೊಡ್ಸು ಅಂತೇಳಿ. ನೀವು ನೋಡಿದ್ರೆ ನಾನು ಖುದ್ದು ಕೊಡ್ಸಾಕತ್ರನು ಬ್ಯಾಡ್ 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 ಅಂತೀರಲ್ರಿಪ್ಪ. ಅದಕ್ಕೆ ನೀವು ಇಷ್ಟು ಚಲೋ ಇರೋದಕ್ಕನ ನಾನು ನಿಮ್ಗೆ ಲಗ್ನ ಮಾಡ್ಕೋಬೇಕಂತ ಮಾಡಿದ್ದೆ. ನೋಡ್ರಿ ಲೈಲಾ ಅವ್ರೆ, ನಾನು ನಿಮ್ಗೆ ಅಷ್ಟೇ ಇಷ್ಟಪಟ್ಟಿದ್ರಿ. ಏನ್ರಿ, ನಿಮ್ಮ ಕಡೆ ಹಿಂದೆ ರೊಕ್ಕ ಐತಿ, ನೀವು ಸೌಕಾರ ಇದ್ದೀರಿ ಅಥವಾ ನೀವು ಸೌಕಾರ ಇಲ್ಲ, ಅದನ್ನ ಯಾವಾಗಲೂ ನಾನು ನೋಡಕ್ಕೆ ಹೋಗಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ, ನಾನು ಕಷ್ಟಪಟ್ಟು ದುಡಿಯಾಕತ್ತೀನಿ, ನಾ ಕಷ್ಟಪಟ್ಟು ರೊಕ್ಕ ಮಾಡಾಕತ್ತೀನಿ ಅಂದ್ರೆ ಅದರ್ಲಿಂದನ ನಾ ತೊಗೊಂಡ್ರೆ ಏನಾಕೈತಿ, ನನಗೆ ಖುಷಿ ಆಕೈತಿ. ಈಗ ಬೇರೆದವ್ರು ಕೊಡ್ಸ್ಯಾರಂದ್ರೆ ನನಗೆ ಒಂಥರ ಆಕೈತಿ, ಈಗ ಅವ್ರು ಕೊಡ್ಸ್ಯಾರಲ್ಪ ಅವ್ರು ಕೊಡ್ಸ್ಯಾರಲ್ಪ ಅಂತೇಳಿ. ಈಗ ನಾನು ದುಡಿದು ತೊಗೊಂಡೇನಂದ್ರೆ ನನಗೆ ಖುಷಿ ಇರ್ತೈತಿ, ಹಬ್ಬ ನಾನು ದುಡಿದಿದ್ ರೊಕ್ಕ ಬಿಡಿದೆ, ನಾ ಏನಾರ ಮಾಡ್ಕೋಬೋದು ಇದ್ರಲ್ಲೇ, ಹಂಗಿರ್ತೈತಿ ಮನಸ್ನಾಗ. <laughs> ಈಗ ಇರ್ವಲ್ದಕ್ಕೆ ನಾ ಏನ ನಿಮ್ಗೆ ಪಾಪ ಹೋಗ್ಲಿ ಬಿಡ ಅಂತ ಏನು ಕೊಡ್ಸಾಕತ್ತಿಲ್ಲ, ನಾ ನಿಮ್ಗೆ ಗಿಫ್ಟ್ ಕೊಡ್ಸಾಕತ್ತೀನಿ ಆತಾ. ಗಿಫ್ಟ್ ಕೊಡೋದಕ್ಕೆ ಗಿಫ್ಟ್ ಇಸ್ಕೊಳ್ಳೋದಕ್ಕೆ ಯಾರು ಬೇಡ ಅನ್ನಂಗಿಲ್ಲ, ಅರ್ಥ ಆತಾ? ಎಂಥ ರಿಚ್ ಪರ್ಸನ್ ಆದ್ರೂ ಗಿಫ್ಟ್ ಕೊಟ್ಟಾರಂದ್ರೆ ಇಸ್ಕೊಂತಾರೆ, ಎಂಥ ಬಡವರಾದ್ರೂ ಗಿಫ್ಟ್ ಕೊಟ್ಟಾರಂದ್ರೆ ಇಸ್ಕೊಳಬೇಕು, ಅರ್ಥ ಆತ್ರಿ? ನಾನು ನಿಮ್ಗೆ ಪ್ರೀತಿಯಿಂದ ಗಿಫ್ಟ್ ಕೊಡ್ಸಾಕತ್ತೀನಿ ಅಷ್ಟೇ. ಸರಿ ತಗೋರಿ, ಇಷ್ಟು ಗಂಟೆ ಬಿದ್ದಿರಿ ಅಂದ್ರೆ ಕೊಡಿಸ್ರಿ, ನಾನೇನು ಅನ್ನಂಗಿಲ್ಲ. ಬರ್ರಿ ಮತ್ತೆ. ಯಾರದಿರಿ?
ಹೇಳ್ರಿ ಮೇಡಮ್.
ನಾನು ನಿನ್ನೆ ಬಂದ ಒಂದು ಫೋನ್ ಆರ್ಡರ್ ಮಾಡಿದ್ದೆ ಅಲ್ರಿ, ಅದನ್ನು ಕೊಡ್ತೀರಿ? ನಾನು ನಿನ್ನೆನೇ ರೊಕ್ಕ ಅದ್ರದ್ದು ಬಿಲ್ ಪೇ ಮಾಡಿದ್ದೆ ರೀ.
ಹೌದ್ರಿ ಮೇಡಮ್, ಐತ್ರಿ, ರೆಡಿ ಐತ್ರಿ, ಕೊಡ್ತೇನ್ರಿ.
ಹಾಂ ಸರಿ ತಗೋರಿ.
ಏ ಈ ಅಂಗಡಿಗೆ ಅದಾರು, ಈ ಅಂಗಡಿಗೆ. ಏ ಹೌದಲ್ಲ, ನಡಿ ನಡಿ ಒಳಗೆ. ಓಹೋ, ಮೊಬೈಲ್ ತಗೊಳಕ್ ಬಂದಾರು. ಹೌದು, ಸುಮ್ಮನಿರಿ. ಇದ ಅಲ್ರಿ ಮೇಡಮ್?
ಹಾಂ ಇದೆ ಕೊಡ್ರಿ.
ಒಮ್ಮೆ ಮಾಡೆಲ್ ಚೆಕ್ ಮಾಡ್ಕೊಂಬಿಡ್ರಿ ನಿಮ್ಮೆ, ನಾನು ಪ್ಯಾಕ್ ಮಾಡಿ ಕೊಟ್ಬಿಡ್ತೀನಿ.
ಹಾಂ ಸರಿ ತಗೋರಿ.
ತಗೋರಿ.
ಹಾಂ ಇದೆ ಆಡ್ರಿ.
ಹೌದ್ರಿ, ಓಕೆ ಮೇಡಮ್.
ನೋಡ್ರಿ ಚಂದ್ರ ಅವ್ರೆ, ಇದನ್ನ ನಾ ಹೇಳಿದ್ರಿ, ಇದೇ ಮೊಬೈಲ ರೀ. ಹೌದ್ರಿ, ಚಂದ ಐತ್ರಿ, ಆಮೇಲೆ ಭಾರಿ ಐತಿ ಬಿಡ್ರಿ. ನಿಮ್ಗೆ ಇಷ್ಟ ಆಕೈತಲ್ಲ? ಹಾಂ ಇಷ್ಟ ಆತ್ರಿ.
ಅಂದಂಗ ಅನ್ನಾರ ನೀವು ಇಬ್ಬರದ್ರಿಲ್ರಿ, ನಿಮಗೇನ್ ಬೇಕಾಗಿತ್ರಿ?
ನಮಗೂ ಮೊಬೈಲ್ ಬೇಕಾಗಿತ್ತಪ್ಪ.
ಹೌದ್ರಿ, ಈ ಸೈಡ್ ಬರ್ರಿ, ತೋರಿಸ್ತೀನಿ.
ನೀನೇ ಈ ಕಡೆ ಬಾರಪ್ಪ.
ಹ್ಞೂ ರೀ, ಹೇಳ್ರಿ ಅನ್ನಾರ, ನಿಮ್ಗೆ ಎಂತ ಮಾಡೆಲ್ ಬೇಕಾಗಿತ್ರಿ?
ನಮಗೆ ಐಫೋನ್ ಬೇಕಾಗಿತ್ತು.
ಹೌದ್ರಿ, ಈಗ ಹೊಸಾದ ಬಿಟ್ಟಾರಲ್ರಿ, ಅದು ಬೇಕ್ರಿ?
ಹ್ಞೂ, ಹೊಸಾದ ಏನು ಬಿಟ್ಟಿರ್ತಾರಲ್ಲ ಅದ ಬೇಕು ನಮಗೆ. ಹ್ಞೂ, ಹೊಸಾದು ಈಗ ಬಂದಿದ್ರು ನಡಿತೈತಿ, ಹೊಸಾದ್ ಬೇಕು ನೋಡು ತಮ್ರಗ.
ಹಾ, ಒಂದೇ ನಿಮಿಷ ತಡ್ರಿ, ತೊಗೊಂಬರ್ತೀನಿ. ಕುಂದ್ರಿ ಸ್ವಲ್ಪ ಹೊತ್ತು.
ಆ ತಗೋರಪ್ಪ, ನಿಂದಿರ್ತೇವೆ ಹೋಗ.
ಹಾ ರೀ.
ಹಂಗಂದ್ರೆ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ನಾನು ಇದನ್ನ ಪ್ಯಾಕ್ ಮಾಡಿಸ್ಬಿಡ್ತೀನಿ ರೀ. ಹಾಂ ಮಾಡಿಸ್ಬಿಡ್ರಿ. ಬರ್ರಿ ಹಂಗಂದ್ರೆ ಅಲ್ಲೇ ಹೋಗೋಣ. ಹಾಂ ನಡ್ರಿ.
ಅಲ್ಲ, ಅವಂಗ ಹೊಸ ಮೊಬೈಲ್ ಕೊಡ್ಸ್ಯಾಳನ.
ಹೌದು ಹೌದು, ನಡಿ ನಡಿ, ಮೊದಲು ಮತ್ತವ ಐಫೋನ್ ತೊಗೊಂಬಂದಿಂದಾನ, ನಡಿ ಅವ್ರಿಂದ ಹೋಗುನ.
ನಡಿ ನಡಿ ನಡಿ.
ಏ ಯಾಕೆ ಯಾಕೆ ಲೈಲಾ ಅವ್ರ ಹಂಗೆ ಚೀರಿದ್ರಿ? ಯಪ್ಪ, ಅವ್ನು ನೋಡಿ ಹೆದರ್ಕೊಂತ್ರಿಪ್ಪ ನನಗೆ.
ಅಯ್ಯ ಮೇಡಮ್, ನಾನೇನ್ ಮಾಡಿದೆ ರೀಪ?
ಹೌದು ಪಾಪ, ಅವ್ರು ಏನು ಮಾಡಿಲ್ಲ, ಯಾಕೆ ಚೀರಾಡಿದ್ರಿಪ್ಪ ನೀವು ಲೈಲಾ ಅವ್ರ? ಸಾರಿ ರೀ ಅನ್ನಾರೆ. ಇಲ್ಲ, ಅವ್ರು ಸಡನ್ಲಿ ನೋಡಿ ನನಗೆ ಹೆದರಿಕೆ ಬಂತಷ್ಟೇ, ಮತ್ತೊಂದೇನಿಲ್ಲ. ನಡ್ರಿ ಹೋಗುಣ. ಹಾಂ ಹಾಂ ಹಾಂ.
ಬರೋದು ಬಂದಿರಿ, ನಮ್ಮ ಅಂಗಡ್ಯಾಗ ಏನಾರ ಸಾಮಾನ್ ತಗೊಂಡು ಹೋಗ್ ಬರ್ರಿ.
ಏನು ಬೇಡ್ರಿ, ಏನು ಬೇಡ್ರಿ.
ಅಯ್ಯ, ಅದ್ ಹೆಂಗಾಕತ್ರಿ ಮೇಡಮ್? ಅಲ್ರಿ, ನೋಡಿದ್ರ ಲವರ್ಸ್ ಕಣ್ಣಂಗ್ ಕಾಣಕತ್ತೀರಿ.
<laughs> ಹೌದ್ರಿ, ಇನ್ನೊಂದು ಸ್ವಲ್ಪ ದಿನದಲ್ಲೇ ನಮ್ದು ಲಗ್ನನೂ ಫಿಕ್ಸ್ ಆಗೈತ್ರಿ. <laughs>
ಏ, ಇದು ಭಾಳ ಚಲೋ ಆತಲ್ರಿ. ಹಂಗಂದ್ರ ಮೇಡಮ್ಗೆ ಏನಾರ ಕೊಡಿಸ್ಬರ್ರಿ ಸರ. ನಮ್ಮ ಅಂಗಡ್ಯಾಗ ಎಲ್ಲಾ ಥರ ಅದಾವ್ರಿ ಹೆಣ್ಮಕ್ಳ ಐಟಮ್ಸ್. ಹಾಂ ರೀ, ಸೀರೆ ಬೇಕ, ಬಳಿ ಬೇಕ, ಚಪ್ಪಲ್ ಬೇಕ, ಆಮೇಲೆ ಇವು ಮೇಕಪ್ ಸೆಟ್ ಬೇಕ, ಏನು ಬೇಕ್ರಿ ನಿಮ್ಗೆ? ಕೊಳ್ಳಾನ್ ಸರ ಬೇಕ, ಕಿವ್ಯಾನು ಬೇಕ, ಜುಮುಕಿ ಬೇಕ, ಬಳಿ ಬೇಕ, ಏನು ಬೇಕ್ರಿ ಎಲ್ಲ ಅದಾವು. ನಿಮಗೆ ಏನು ಬೇಕು ಅವ್ನು ತಗೋಬರ್ರಿ, ಸಸ್ತಾ ಮಾಲ್ ಐತಿ. ಈಗ ಇಲ್ಲದಾರ ಅವ್ರು ಇಲ್ಲಿ ನಿಂತಾರ. ನಡಿಯೋ ಬಡಾನ, ತಪ್ಪಸ್ಕೊಂಡಾರ. ನಡಿಯೋ ಮರೆ, ನೀನ ಲೇಟ್ ಮಾಡಕತ್ತಿ.
ಇರ್ಲಿ ತಗೋರಿ, ಪರವಾಗಿಲ್ಲ. ಈಗ ಅರ್ಜೆಂಟ್ ಕೆಲಸ ಐತಿ, ಹೊಂಟೇನೋ ವಾಪಸ್. ಮತ್ತೆ ನಿಜವಾಗ್ಲೂ ವಾಪಸ್ ಬರ್ತೀವಿ. ವಾಪಸ್ ಬಂದು ನಿಮ್ಮ ಅಂಗಡಿಯಾಗ ಸಾಮಾನು ಖರೀದಿ ಮಾಡ್ತೀರಿ ನಾವು ನಮ್ಮ ಲಗ್ನಕ್ಕೆ.
ಏ, ಹಿಂಗಂತೀರಿ ಮೇಡಮ್, ಆಮೇಲೆ ಬರಂಗಿಲ್ರಿ ನೀವು. ಈಗ ತಗೋಬರ್ರಿ, ಈಗ ಅನ್ನಾರ ಕೊಡಿಸ್ತಾರ.
ಏ ಇಲ್ರಿ, ನಿಜವಾಗ್ಲೂ ತೊಗೊಂತೀವ್ರಿ, ಅದೇನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಗೆ ಸ್ವಲ್ಪ ಕೆಲಸ ಐತ್ರಿ, ಹೊಂಟಿದ್ದೀವಿ.
ಹೌದನ್ರಿ ಸರ್, ಸರಿ ತಗೋರಿ ಸರ್. ಅಂದಂಗ ನಿಮಗೇನ್ ಬೇಕಾಗಿತ್ರಿ ಸರ? ಇಬ್ರು ಹಿಂದ್ ನಿಂತಿರಲ್ರಿ. ಅಯ್ಯೋ, ನೋಡಕತ್ತಾರಲ್ಲೋ. ನಮಗ ಐಟಮ್ಸ್ ಬೇಕಾಗಿತ್ರಿ. ಹೌದ್ರಿ, ಮುಂದೆ ಬರ್ರಿ ಸರ. ಹಾ, ಬಂದಿರಿ ಬಂದಿರಿ ಮೇಡಮ್, ಸ್ವಲ್ಪ ಸರಿ ರೀ.
ಹಾಂ ರೀ. ನನಗೆ ಯಾಕೋ ಇವ್ರ ಮ್ಯಾಗ ಅನುಮಾನ ಬರಾಕತೈತಿ. ಅಲ್ಲಿ ಮೊಬೈಲ್ ಅಂಗಡಿಯಾಗ ಬಂದು ನಿಂತಿದ್ದಿಲ್ಲ ರೀ ಇವ್ರು? ಹೌದು, ಏನ ಏನ, ಹೋಗು ನಡ್ರಿ.
ಏನ್ ಬೇಕಾಗಿತ್ರಿಪ್ಪ ನಿಮಗ ಅನ್ನಾರ? ನಮಗ ಬಳಿ ತೋರಿಸ್ರಿ. <laughs> ಹೆಣ್ಮಕ್ಳ ಐಟಮ್ಸ್ ಅಲ್ರಿ, ನಿಮ್ಮ ಮನ್ಯಾನ ಹೆಣ್ಮಕ್ಳನ್ನಾರ ಕರ್ಕೊಂಬಂದಿದ್ರ ಅವ್ರು ನೋಡಿ ತಗೊಂತಿದ್ರಿ. ನಡೀತೈತೋರಿ ನಮಗೇನು, ನಮ್ದು ಮಾಲ್ ಖರ್ಚಾದ್ರ ಸಾಕ್ರಿ, ಬಳಿ ಓದಿಲ್ರಿ. ಈಗ ತೋರಿಸ್ತೀನಿ ತಡ್ರಿ. ಹಾ, ಅವ್ರು ಇಲ್ಲೇ ಮಾರ್ಕೆಟ್ನಾಗ ಅದಾರ, ನೀ ತೋರಿಸ್ಪ ಮೊದಲು. ಹೌದನ್ರಿ ಸರ್, ಈಗ ತೋರಿಸ್ತೀನಿ ರೀ.
ಹೋಗು ನಡ್ರಿ ನಾವು. ಹಾಂ ನಡ್ರಿ.
ಓಯ್, ಬಳಿ ಅನ್ಕೊಂತ ಇಲ್ಲೇ ನಿಂತಿಲ್ಲು, ಬಾರು, ಆ ಹುಡುಗಿ ಕಿಡ್ನಾಪ್ ಮಾಡೋನು, ಇಲ್ಲಿ ಅದಾಳ. ಅಯ್ಯ, ಎಲ್ಲೋದ್ರ ಅವ್ರು? ಅಯ್ಯ ಹೌದಲ್ಲ, ಈ ನಡಿಯೋ ಹೋಗುನ ಹುಡ್ಕುನ. ನಡಿ ನಡಿ, ತಪ್ಪಿಸ್ಕೊಳ ಮತ್ತೆ ತಪ್ಪಿಸ್ಕೊಂಡ್ರೆ ವಜ್ಜೈತಿ ಓ ಮರೆ, ಈಗ ಸಿಕ್ಕಾಳಕ್ಕಿ. ನಡಿ ನಡಿ. ಅಣ್ಣಾರ ಬಾಕ್ಸ್ ವಜ್ಜೈತ್ರಿ, ನೀವ ಒಳಗ ಬರ್ರಿ ಅಂಗಡಿ ಒಳಗ. ಅಣ್ಣಾರ, ಅಯ್ಯ ಎಲ್ಲೋದ್ರ ಅಣ್ಣಾರ? ಏನೋ ಏನೋಪ್ಪ, ಎಲ್ಲಾರು ಜಗ ಖಾಲಿ ಮಾಡ್ಯಾರ ನೋಡು. ನಾನು ಮಸ್ತ್ ಗಿರಾಕಿ ಬಂದು ಬಿಡು, ನಮ್ದು ವ್ಯಾಪಾರ ಆಕತ್ತಂತ ನಾವು ಮಾಡಿದ್ರ ಏನೋಪ, ಹೋಗೇ ಬಿಟ್ಟಾರಲ್ಲ ಇವ್ರು.